Hi hello ಗೆಳೆಯರೇ, Manthralaya ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫಾರ್ ಮೋರ್ ವಿಡಿಯೋಸ್. ಈ ವಿಡಿಯೋಲ್ಲಿ Mantralayam ಕ್ಕೆ ಹೇಗೆ ತಲುಪಿದ್ವಿ, ಮತ್ತು ಎಲ್ಲಿ ಉಳ್ಕೊಂಡ್ವಿ, Mantralayam ದಲ್ಲಿ ಏನು ಮಾಡಿದ್ವಿ, ಬಡ್ಜೆಟ್ ಎಷ್ಟು, ಮತ್ತು ಸುತ್ತಮುತ್ತ ಯಾವೆಲ್ಲ ಪ್ಲೇಸಸ್ ನೋಡ್ಬೋದು, ಶೇರ್ ಆಟೋಗಳ ಬಗ್ಗೆ ಎಲ್ಲ ಡೀಟೇಲ್ಸು ಇಲ್ಲಿ ತಿಳಿಸ್ಕೊಡ್ತೀನಿ. ಈ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ರೈಲ್ವೆ ಸ್ಟೇಷನ್ಗೆ ಬರೋದೇ ನಮಗೆ ಹರಸಾಹಸ ಆಗೋಯ್ತು. ಯಾಕೆ ಅಂತೀರಾ? ಆ ಟ್ರಾಫಿಕ್ ಮುಗಿಸ್ಕೊಂಡು ಟ್ರೈನ್ ಇನ್ನೇನು ಮೂವ್ ಆಗ್ತಾ ಇದೆ ಅಂತ ಅನ್ಕೊಳ್ಳೋಷ್ಟೊತ್ತಿಗೆ ನಾವು ಟ್ರೈನಿಗೆ ಕಾಯಲಿಲ್ಲ, ಬಟ್ ಟ್ರೈನೇ ನಮಗೆ ಕಾಯ್ತಾ ಇತ್ತು. ಇದೇ ನೋಡಿ ಆ train, Solapur to Bangalore train.
Train ticket 250 ರೂಪಾಯಿ.
ಸುಮಾರು 8:40 ಆಗಿತ್ತು. ಟ್ರೈನ್ ಇನ್ನೇನು ಮೂವ್ ಆಯಿತು. ನಾವು ಒಳಗೋಗೋಣ ಅಂದ್ಬಿಟ್ಟು ನಮ್ಮ ಸೀಟ್ ಎಲ್ಲಿದೆ ಅಂತ ಹುಡ್ಕೊಂಡು ಒಳಗೋದ್ವಿ. ಬಟ್ ನನಗೆ ಸಿಕ್ಕಿದ ಸೀಟ್ ನಂಬರ್ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲರೂ ಒಂದು ಸೆಲ್ಫಿ ಕ್ಲಿಕ್ ಮಾಡ್ಕೊಂಡ್ವಿ. ಟ್ರೈನಲ್ಲಿ ಜರ್ನಿ ಮಾಡ್ತಾ ಮಾಡ್ತಾ ಸುಮಾರು 11:20 ಆಗಿತ್ತು. ಪೆನುಕೊಂಡ ಊರಿಗೆ ರೀಚ್ ಆದ್ವಿ. ಏನೇ ಹೇಳಿ, ಟ್ರೈನಲ್ಲಿ ಜರ್ನಿ ಮಾಡೋ ಸುಖನೇ ಬೇರೆ. ನೋಡ್ತಿದ್ದಂಗೆ ಗುಂಟ್ಕಲ್ ಅನ್ನೋ ರೈಲ್ವೆ ಸ್ಟೇಷನಿಗೆ ಬಂದು ಇನ್ನೇನು ಸುಮಾರು ಹತ್ರ ಇದ್ದೀವಿ ಅಂತ ಅನ್ನಿಸ್ತಿತ್ತು Mantralayam ಕ್ಕೆ. ಸೊ ನಿದ್ದೆ ಮಾಡಲಿಲ್ಲ. Mantralayam ರೋಡ್ ಅನ್ನೋ ಸ್ಟೇಷನಲ್ಲಿ ಅಂತೂ ಇಂತೂ 3:45 ಆಗಿತ್ತು. ಜಸ್ಟ್ ಇಳಿದು ವಾಕ್ ಮಾಡ್ತಾ ಹೊರಗಡೆ ಬಂದ್ವಿ. ಇದೇ ನೋಡಿ ರೈಲ್ವೆ ಸ್ಟೇಷನ್ನ ವ್ಯೂ. 3:47 ಆಗಿದೆ, ನೀವೇ ನೋಡ್ಬೋದು.
ಈಚೆ
ಬಂದ್ವಿ. ಇದೇ ನೋಡಿ Mantralayam ರೋಡ್ ರೈಲ್ವೆ ಸ್ಟೇಷನ್ನಿನ ಒಂದು ಬಿಲ್ಡಿಂಗು ಅಂಡರ್ ರಿನೋವೇಷನ್ ಇದೆ. ಹಾಗೆ ರೈಟ್ ಸೈಡ್ಗೆ ನೋಡಿದ್ರೆ ಆಟೋಗಳೆಲ್ಲ ನಮಗೋಸ್ಕರ ಕಾಯ್ತಾ ಇತ್ತು ಅನ್ಸುತ್ತೆ. ಸೊ ಆಟೋಗಳನ್ನ ಹುಡ್ಕೊಂಡು Manthralaya ಕಡೆಗೆ ನಮ್ಮ ಪ್ರಯಾಣ.
ಆಟೋಲಿ ಪರ್ ಹೆಡ್ 50 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಫಸ್ಟ್ ಟೈಮ್ ಶೇರ್ಡ್ ಆಟೋ ಅಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಕೂಡ ಸ್ವಲ್ಪನೇ ವಿಚಿತ್ರವಾಗಿತ್ತು.
ದಾರಿ ತೋರ್ಸ್ಕೊಂಡು ನಾವು ಹೋಗ್ತಾ ಇದ್ವಿ.
ರಾತ್ರಿಯಲ್ಲಿ ತುಂಬ ಒಂಥರ ಚಳಿಯಲ್ಲಿ.
ಎಷ್ಟು ಚಳಿ ಇತ್ತು ಅಂತ ಇವ್ರನ್ನ ನೋಡಿದ್ರೆ ಗೊತ್ತಾಗುತ್ತೆ. ಕಂಪ್ಲೀಟ್ಲಿ ಕವರ್ ಆಗ್ಬಿಟ್ಟಿದೆ ನಮ್ಮ ಹುಡುಗ. ಎಷ್ಟು ಚಳಿ ಅಂತ ನೋಡಿ ಗೈಸ್, ಇಷ್ಟು ಮಾತ್ರ ಇದೆ ಚಳಿ ಹುಡುಗ.
ಅಂತೂ ಇಂತೂ ಟೈಮು ಸುಮಾರು 4:20 ಆಗಿದೆ. Mantralayam ಕ್ಕೆ ರೀಚ್ ಆದ್ವಿ ಅರ್ಲಿ ಮಾರ್ನಿಂಗ್. ಯಾರು ಸ್ವಾಗತ ಮಾಡ್ತಿದ್ದಾರೆ ಅಂತ ಗೊತ್ತಾ? ಅದೋ ನೋಡಿ ಹಸುಗಳು. ಬನ್ನಿ ಹೋಗೋಣ. ರೀಚ್ ಆದಮೇಲೆ ಒಂದು ಫೋಟೋ ಇರಬೇಕಲ್ವಾ? ರೂಮ್ಗೆ ಚೆಕ್ ಇನ್ ಆಗಿ ಎಲ್ಲಾನು ಫ್ರೆಶ್ ಅಪ್ ಆದ್ವಿ. ಹಾಗೆ ದರ್ಶನಕ್ಕೆ ಹೋಗೋಣ ಅಂತ ರೆಡಿಯಾಗಿ ಹೊರಟ್ವಿ. ರಾಯರ ದರ್ಶನಕ್ಕೆ ಮುಂಚೆ ಒಬ್ಬ ದೇವತೆನ ದರ್ಶನ ಪಡಿಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾವು ಮಂಚಾಲಮ್ಮ ದೇವಿ ಟೆಂಪಲ್ಗೆ ಬಂದ್ವಿ. ಫಸ್ಟು ಮಂಚಾಲಮ್ಮ ದೇವಿ ದರ್ಶನ ಮಾಡೋಣ, ಆಮೇಲೆ ರಾಯರ ದರ್ಶನಕ್ಕೆ ಹೋಗೋಣ. ಯಾಕೆ ಅಂತೀರಾ? ರಾಯರು ಮೂಲಮಠನ ಬಿಟ್ಟು ಇಲ್ಲಿಗೆ ಬಂದು ತಮ್ಮ ಬೃಂದಾವನ ಕಟ್ಟಿಸ್ಕೋಬೇಕು ಅಂತ ಡಿಸೈಡ್ ಮಾಡ್ತಾರೆ. ಬಟ್ ಗ್ರಾಮದಲ್ಲಿ ಜನ ಎಲ್ಲ ಗ್ರಾಮ ದೇವತೆನ ಮರಿಬಾರ್ದು ಅಂತ ಫಸ್ಟ್ ಗ್ರಾಮ ದೇವತೆನ ದರ್ಶನ ಮಾಡಿ ಆಮೇಲೆ ರಾಯರ ದರ್ಶನ ಮಾಡಬೇಕು ಅಂತ ಇಲ್ಲಿನ ಜನಗಳ ಪ್ರತೀತಿ. ರಾಯರ ದರ್ಶನಕ್ಕೆ ಈಗ ಹೋಗೋಣ. ಓಂ ಗುರುಭ್ಯೋ ನಮಃ. ನೀವೇ ನೋಡ್ಬೋದು, ಕೆಲವರು ಅವರ ಹರಕೆ ಏನಿರುತ್ತೋ ಮತ್ತು ಅವರ ಕಷ್ಟಗಳೇನಿರುತ್ತೋ ರಾಯರ ಹತ್ರ ಬಂದು ಇಲ್ಲಿ ಸೇವೆ ಸಲ್ಲಿಸ್ತಾರೆ. ಒಳಗಡೆ ವಿಡಿಯೋ ತೆಗಿಬಾರ್ದು ಅಂತ ದರ್ಶನ ಎಲ್ಲ ಮುಗಿಸ್ಕೊಂಡು ಹಾಗೆ 3 ಪ್ರದಕ್ಷಿಣೆ ಹಾಕೋಣ ಅಂತ ಹೊರಟ್ವಿ. ರಾಯರ ದರ್ಶನ ಮಾಡಿ ತೀರ್ಥ ತಗೊಂಡು ಅಕ್ಷತೆ ತಗೊಂಡು ಅದರಲ್ಲಿ ಸಿಗುವಂಥ ನೆಮ್ಮದಿ ಹೇಳತೀರದು. ಪ್ರದಕ್ಷಿಣೆ ಆಗ್ತಾ ಅಲ್ಲೇ ಪಕ್ಕದಲ್ಲಿ ನೀವು ಕೂಡ ವಿಸಿಟ್ ಮಾಡಿ. ಏನು ಅಂದರೆ
ನೋಡ್ತಾ ಇದ್ದೀರಾ ಗುರುರಾಯರ ಅವತಾರಗಳು.
ರಾಯರಿಗೆ ಸಂಬಂಧಪಟ್ಟ ಫೋಟೋಗಳು ಇಲ್ಲಿ ಬಿತ್ತಿಸಿದ್ದಾರೆ. ರಾಯರ ಅವತಾರಗಳು, ವೆಂಕಟೇಶನ ವರಪ್ರಾಪ್ತಿ, ರಾಯರ ಅವತಾರ, ಬಾಲ್ಯಪಾಠ ಪ್ರಗತಿ, ಮದುವೆ ಸಂಸಾರ ಪಾದಪ್ರವಚನ, ವಿದ್ಯಾದೇವತೆಯ ಆದೇಶ, ವೇದಾಂತ ಸಾಮ್ರಾಜ್ಯಾಭಿಷೇಕ ಈ ಫೋಟೋ, ಉಡುಪಿಯಲ್ಲಿ ವ್ಯಾಸಗ್ರಂಥ ರಚನೆ ಉಡುಪಿಯಲ್ಲಿ ನಡೆದಿರ್ತಕ್ಕಂಥದ್ದು, ಗುರುರಾಯರ ಔದಾರ್ಯ, ಬರಪರಿಹಾರ, ಅನಾಥ ವೆಂಕಣ್ಣ ದೀವಾನನಾದ ಕ್ಷಣ ಆ ಫೋಟೋ ಇದು. ನಿಷಿದ್ಧ ವಸ್ತುಗಳು ಫಲಪುಷ್ಪಗಳಾಗಿದ್ದು ಈ ಫೋಟೋ ಅಲ್ಲಿದೆ. ಕಲಿಯುಗ ಕಲ್ಪವೃಕ್ಷ ಕಾಮಧೇನು ಅಂತ ಏನು ಕರಿತೀವಿ ಅದಿದೆ. ಪಂಚಮುಖಿಯಲ್ಲಿ ತಪಸ್ಸು ಮಾಡಿದ ಕ್ಷಣ, ಗುರುಗಳ ಮಹಿಮೆ ಮತ್ತು ಅನುಗ್ರಹ ಈ ಫೋಟೋ. ಬೃಂದಾವನ ಪ್ರವೇಶ ಮಾಡಿದ್ದು ಇದೊಂದು ಫೋಟೋ.
ರಾಯರ ದರ್ಶನ ಆಯಿತು, ಹಾಗೆ ಬಂದು ಪ್ರದಕ್ಷಿಣೆ ಹಾಕಿದ್ವಿ. ರಾಯರ ಕಿರು ಪರಿಚಯ ಕೂಡ ಆಯಿತು, ರಾಯರ ಅವತಾರಗಳ ಪರಿಚಯ ಕೂಡ ಆಯಿತು ಅಲ್ವಾ? ಎಷ್ಟು ಸೊಬಗು ಈ ನಮ್ಮ ರಾಯರ ಒಂದು ಜೀವನ ಅಲ್ಲವೇ? ಅವರ ಜೀವನ ನಮಗೆ ಒಂದು ಪಾಠ. ಹಾಗೆ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇದೇ ನೋಡಿ ಬೆಳಗಿನ ಸೂರ್ಯೋದಯದ ಒಂದು ಕ್ಲಿಪ್ಪಿಂಗ್, ಎಷ್ಟು ಸುಂದರ ಅಲ್ಲ? ಈ ಸೂರ್ಯೋದಯದ ಮಧ್ಯೆ ನಮ್ಮ ರಾಯರ ಮಠ ಎಷ್ಟು ಸುಂದರವಾಗಿ ಕಂಡಿತು, ನೀವೇ ನೋಡಿ. ರಾಯರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಅಲ್ಲಿನ ಶಿಲ್ಪಿಗಳ ಕೆತ್ತನೆ ಆಗಲಿ ಮತ್ತು ರಾಯರ ಮಠದ ವ್ಯೂ ಏನು ಕಾಣ್ತಿದೆ ಅದು ಕಣ್ತುಂಬಿ ಬರ್ತಿತ್ತು, ನೀವೇ ನೋಡ್ಬೋದು. ಹಾಗೆ ದರ್ಶನ ಮುಗಿಸ್ಕೊಂಡು ಎಲ್ಲರೂ ಒಂದು ಫೋಟೋ ತಗೊಳ್ಳೋಣ ಅಂತ ತಗೊಂಡ್ವಿ. ಬನ್ನಿ ಸ್ತೋತ್ರ ಹೇಳೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಮ ಮೇನ್ ಇಂಟೆನ್ಷನ್ ಬಂದು ಸೇವೆಗೆ ಹೋಗ್ಬೇಕಿತ್ತು. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಹೊರಗಡೆ ಹೋಟೆಲಲ್ಲಿ ತಿಂಡಿ ತಿನ್ಕೊಳ್ಳೋಣ ಅಂತ ಬಂದ್ವಿ. ಇದೇ ನೋಡಿ ಮಾಮಿ ಮೆಸ್, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಈ ಹೋಟೆಲಲ್ಲಿ ಟ್ರೈ ಮಾಡಿ. ಇದು ಬಂದು ಮಠದ ಪಕ್ಕದಲ್ಲೇ ಇದೆ. ಗೊತ್ತಾಗ್ಲಿಲ್ಲ ಅಂದರೆ ಇಲ್ಲಿ ಫೋನ್ ನಂಬರ್ ಕೂಡ ಇದೆ, ಜಸ್ಟ್ ನೋಟ್ ಮಾಡ್ಕೊಳ್ಳಿ. ಸೇವೆಗೆ ಅಂತ ಬಂದ್ವಿ, ಭೋಜನ ಶಾಲೆಗೆ ಹೋದ್ವಿ. ಅಲ್ಲಿ ಊಟ ಬಡಿಸೋದೇ ನಮ್ಮ ಸೇವೆ.
Volunteer batch.
ಇದೆ ನೋಡಿ ವಾಲಂಟಿಯರ್ ಬ್ಯಾಚ್. ಹಾಗೆ ಒಂದು ಫೋಟೋ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ ಎಲ್ಲರೂ ಮೆಮೊರಿಗೋಸ್ಕರ. ಭೋಜನ ಶಾಲೆಗೆ ಟೈಮಿಂಗ್ಸ್ ಇರುತ್ತೆ, ಟೈಮಿಂಗ್ ಪ್ರಕಾರ ನೀವು ಕೂಡ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ನಂತರ ಬೃಂದಾವನದಲ್ಲಿ ಸೇವೆ ಮುಗಿಸ್ಕೊಂಡು ಸಂಜೆ ಅಲ್ಲಿ ರಥೋತ್ಸವ ನಡೀತಿತ್ತು. ಇದೇ ನೋಡಿ ಆ ರಥೋತ್ಸವದ ಒಂದು ನೋಟ. ಬೃಂದಾವನದಲ್ಲಿ ಸುಮಾರು 4 ಗಂಟೆಗಳ ಕಾಲ ಸೇವೆ ಮಾಡಿದ್ವಿ. ಹಾಗೆ ನೆಕ್ಸ್ಟು ನಾವು ಭೋಜನ ಶಾಲೆ ಕಡೆಗೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿ ಹೊರಟ್ವಿ. ಅಲ್ಲಿ ತುಂಬಾ ರುಚಿಕರವಾದ ಪ್ರಸಾದ ಸಿಕ್ತು. ನಂತರ ಅಲ್ಲಿ ಮಠದ ಮುಂದೆ ಒಂದು ಪ್ರದರ್ಶನ, ಏನು ಅಂತೀರಾ, ನೃತ್ಯ ಪ್ರದರ್ಶನ. ನೀವೇ ನೋಡ್ಬೋದು ಎಷ್ಟು ಸುಂದರವಾಗಿ ನೃತ್ಯ ಪ್ರದರ್ಶನ ಮಾಡ್ತಿದ್ದಾರೆ ಅಂತ. ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಅದರದ್ದು ಕೂಡ.
ಪ್ರೋಗ್ರಾಮ್ ಮುಗಿಸ್ಕೊಂಡು ನೆಕ್ಸ್ಟು ನಾವು ರೂಮ್ ಕಡೆ ಹೊರಡೋಣ ಅಂತ ಹೊರಟ್ವಿ. ಇದೇ ನೋಡಿ ರಾತ್ರಿ ಮಠದ ಮುಂದೆ ಹೇಗೆ ಕಾಣುತ್ತೆ ಅಂತ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದ ಆದಮೇಲೆ ನೀವೇ ನೋಡ್ಬೋದು.
ದರ್ಶನ ಆಯಿತು, ರೂಮ್ ಕಡೆ ಹೊರಟ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್, ಅದು ಡೇ 2. ಡೇ 2 ನಮ್ಮ ಪ್ಲ್ಯಾನ್ ಇದ್ದಿದ್ದು ಸುತ್ತ ಏನು ದೇವಸ್ಥಾನ ಇದೆ ನೋಡೋಣ ಅಂತ. ಹಾಗೆ ಅಲ್ಲೇ ಶೇರ್ ಆಟೋಗಳು ತುಂಬಾ ಇರುತ್ತೆ. ಇಲ್ಲಿ ನಾವು 200 ರುಪೀಸ್ ಪರ್ ಹೆಡ್ ಅಂತ ಹೊರಟ್ವಿ.
ಮತ್ತೆ ಶೇರ್ ಆಟೋಲ್ಲಿ ಹೊರಟ್ವಿ. ಮೊದಲನೇ ದೇವಸ್ಥಾನ ಬಂದು ಶ್ರೀ ಅಭಯ ಆಂಜನೇಯ ದೇವಸ್ಥಾನ. ಈ ಅಭಯ ಆಂಜನೇಯ ದೇವಸ್ಥಾನ ಏನು ಅಂದರೆ ಒಂದು ದೊಡ್ಡ ಆಂಜನೇಯನ ಮೂರ್ತಿ. ನೀವೇ ನೋಡಿ ಎಷ್ಟು ದೊಡ್ಡದಾಗಿದೆ.
ಶ್ರೀ ಆಂಜನೇಯ ಎಲ್ಲರಿಗೂ ಶಕ್ತಿ ಕೊಡಲಿ.
ದರ್ಶನ ಆಯಿತು. ನೆಕ್ಸ್ಟ್ ದೇವಸ್ಥಾನಕ್ಕೆ ಹೊರಡೋಣ ಅಂತ ಮಧ್ಯದಲ್ಲಿ ತುಂಗಭದ್ರಾ ನದಿ ಸೇತುವೆ ಮೇಲೆ ಹೊರಟ್ವಿ. ನೆಕ್ಸ್ಟ್ ಬಂದು ಶ್ರೀ ಅಪ್ಪಣ್ಣಾಚಾರಿ ಅವರ ಮನೆ. ಬನ್ನಿ ಒಳಗಡೆ ಹೋಗೋಣ. ಈ ಅಪ್ಪಣ್ಣಾಚಾರ್ಯರು ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅವರು ರಾಯರ ಶಿಷ್ಯ ಅಥವಾ ಸ್ನೇಹಿತ ಅಂತ ಕೂಡ ಕರೀತಾರೆ. ಸೊ ಈ ಅಪ್ಪಣ್ಣಾಚಾರ್ಯರು ಗುರುಸ್ತೋತ್ರ ರಚಿಸಿದವರು ಅಂತ ಇಲ್ಲಿ ಹೇಳ್ತಾರೆ. ಯಾವುದು ಅಂದರೆ ಪೂಜ್ಯಾಯ ರಾಘವೇಂದ್ರಾಯ, ಆ ಸ್ತೋತ್ರ ಏನಿದೆ ಅದು ಅಪ್ಪಣ್ಣಾಚಾರ್ಯರು ರಚಿಸಿದ್ದು ಅಂತ ಹೇಳ್ತಾರೆ. ಈ ಮನೆ ಏನ್ ನೋಡ್ತಾ ಇದ್ದೀರಾ, ಇದು ಸುಮಾರು 400 ವರ್ಷಗಳ ಹಳೆಯದಾಗಿರುತ್ತೆ. ಅಪ್ಪಣ್ಣಾಚಾರ್ಯರು ರಾಯರಿಗಿಂತ 2 ವರ್ಷ ದೊಡ್ಡವರು ಕೂಡ ಆಗಿರ್ತಾರೆ. ಆದರೆ ರಾಯರಿಗೆ ಇವರು ತುಂಬಾನೇ ಸೇವೆ ಮಾಡುತ್ತಿದ್ರು ಅಂತ ಈ ಪರ್ಟಿಕ್ಯುಲರ್ ಫೋಟೋಗಳಲ್ಲಿ ಎಲ್ಲಾನು ಬಿತ್ತಿಸಿದ್ದಾರೆ. ಇದೇ ನೋಡಿ ರಾಯರು ಮಲಗಿದ್ದಂತಹ ಜಾಗ. ಅದನ್ನ ಈಗಲೂ ಕೂಡ ಪೂಜೆ ಮಾಡ್ತಾರೆ, ನೀವೇ ನೋಡ್ಬೋದು. ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ಹಾವು ಬಂದು ಡೈಲಿ ಹಾಲು ಕುಡಿತಿತ್ತಂತೆ. ಅದು ತುಂಬಾನೇ ರೂಢಿ ಮಾಡಿಕೊಂಡು ಅಪ್ಪಣ್ಣಾಚಾರ್ಯರು ಹಾಲು ಕೊಡ್ತಿದ್ರಂತೆ ಹಾವಿಗೆ. ಆಗ ರಾಯರು ಇಲ್ಲಿ ಬಂದು ಜನರು ಭಯ ಬೀಳ್ತಾರೆ ಅಂತ ಹೇಳಿದಾಗ ರಾಯರು ಹೇಳ್ದಾಗೆ ಆ ಸರ್ಪ ಇಲ್ಲಿ ನೆಲೆ ಊರ್ತಂತೆ. ಅದೇ ನೋಡಿ ಈ ಕೃಷ್ಣ ಸರ್ಪ.
ದರ್ಶನ ಆಯಿತಾ? ನೆಕ್ಸ್ಟ್ ಪ್ಲೇಸ್ಗೆ ಹೋಗೋಣ ಬನ್ನಿ. ನೆಕ್ಸ್ಟ್ ಪ್ಲೇಸ್ ಯಾವುದು ಅಂದರೆ ಏಕಶಿಲಾ ಬೃಂದಾವನ. ಬನ್ನಿ ಒಳಗಡೆ ಹೋಗೋಣ. ಈ ಪ್ಲೇಸ್ ಹೆಸರು ಬಿಚ್ಚಾಲಿ ಅಂತ. ಇಲ್ಲಿ ರಾಯರು ಬಳಸಿರ್ತಕ್ಕಂಥ ಒರಳುಕಲ್ಲು ಮತ್ತು ಅಪ್ಪಣ್ಣಾಚಾರ್ಯರು ಇಬ್ಬರು ಜೊತೆಗಿದ್ದಂತಹ ಒಂದು ಕ್ಷಣಗಳನ್ನ ಇಲ್ಲಿ ಈ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ನೋಡ್ಬೋದು. ಬನ್ನಿ ಏಕಶಿಲಾ ಬೃಂದಾವನಕ್ಕೆ ಹೋಗೋಣ. ನಾವು ತುಂಬಾ ಕ್ಯೂರಿಯಾಸಿಟಿಯಲ್ಲಿ ನಡ್ಕೋತಾ ಬಂದ್ವಿ. ಅಲ್ಲಿ ಒಂದು ತುಳಸಿ ಕಟ್ಟೆ ಕೂಡ ಇತ್ತು. ಇದೊಂದು ಬೃಂದಾವನ, ಹೋಗಿದ ತಕ್ಷಣ ರೈಟ್ ಹ್ಯಾಂಡ್ ಸೈಡಿಗೆ ಸಿಗುತ್ತೆ. ಇದೇನೇ ಏಕಶಿಲಾ ಬೃಂದಾವನ ಅಂದ್ಕೊಂಡ್ವಿ, ಬಟ್ ಸ್ವಲ್ಪ ಮುಂದೆ ಹೋಗಿ ನೋಡಿದ ಮೇಲೆ ಗೊತ್ತಾಯಿತು ಇದು ಉಗ್ರ ನರಸಿಂಹ ದೇವರು ಅಂತ. ಹಾಗೆ ಮುಂದೆ ಬಂದರೆ ಲೆಫ್ಟ್ ಸೈಡ್ಗೆ ನದಿ ಕಾಣುತ್ತೆ. ಈ ನದಿ ಒಂದು ಇತಿಹಾಸನೇ ಇದೆ, ತುಂಗಭದ್ರಾ ನದಿ ಕೂಡ ಹೌದು.
ತುಂಬ ಬಿಸಿಲಿದ್ದಿದ್ದ ಕಾರಣ ಜಸ್ಟ್ ಕೈ ಕಾಲು ತೊಳ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಡಿಸೈಡ್ ಆಗಿ ಕೈ ಕಾಲು ತೊಳೆಯೋದಕ್ಕೆ ಅಂತ ಬಂದ್ವಿ. ನೋಡಿ, ಏಕಶಿಲಾ ಬೃಂದಾವನ ಮತ್ತು ರಾಯರು ಜಪದ ಕಟ್ಟೆ.
ಹಾಗೆ ಜಪದ ಕಟ್ಟೆ ನೋಡಿಕೊಂಡು ಲೆಫ್ಟ್ ಸೈಡ್ಗೆ ಬಿಚ್ಚಾಲಮ್ಮ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನ ತುಂಬಾ ಪ್ರಸಿದ್ಧಿ. ಈ ದೇವಸ್ಥಾನ ಕಟ್ಟಿರೋದು ಬಾಳೆಹಣ್ಣು ಮತ್ತು ಬೆಲ್ಲದಿಂದ. ಹಾಗೆ ದರ್ಶನಕ್ಕೆ ಅಂತ ಒಳಗಡೆ ಹೋದ್ವಿ. ಈಗ ಬನ್ನಿ ದರ್ಶನ ಮಾಡೋಣ. ಎಂಥ ಪುಣ್ಯ ಅಂದರೆ ಇಲ್ಲಿ ನಮಗೆ ಪ್ರಸಾದ ಸಿಕ್ತು. ತುಂಬಾ ರುಚಿ ರುಚಿಯಾಗಿತ್ತು. ಹಾಗೆ ತುಂಬ ಜನ ಕೂಡ ಇಲ್ಲಿ ಪ್ರಸಾದ ಸ್ವೀಕರಿಸ್ತಿದ್ರು. ಈ ತೀರ್ಥಕ್ಷೇತ್ರದ ಹಿನ್ನೆಲೆ ಸೆಪ್ರೇಟ್ ವಿಡಿಯೋನೇ ಮಾಡಿ ಹಾಕಿದ್ದೀನಿ. ನನ್ನ ಚಾನೆಲ್ನಲ್ಲಿ ಆ ವಿಡಿಯೋ ಕೂಡ ಇದೆ, ಪ್ಲೀಸ್ do watch. Next ಪ್ಲೇಸ್ಗೆ ಹೋಗೋಣ ಬನ್ನಿ. ಈಗ ಬಂದು ಪಂಚಮುಖಿ ಆಂಜನೇಯ ದೇವಸ್ಥಾನ. ಶನಿವಾರ ಆಗೋದ್ರಿಂದ ಈ ದೇವಸ್ಥಾನನ ವಿಸಿಟ್ ಮಾಡಲೇಬೇಕು ಅಂತ ತುಂಬ ದೂರದಿಂದ ಹೊರಟು ಬಂದ್ವಿ. ಸುಮಾರು ಒಂದು 50 ಮೆಟ್ಟಿಲುಗಳಿದ್ದಾವೆ. ಎಲ್ಲರೂ ವಾಕ್ ಮಾಡಿಕೊಂಡು ಹತ್ಕೊಂಡು ಹೋಗ್ಬೋದು, ನೀವೇ ನೋಡ್ಬೋದು. ನೆಕ್ಸ್ಟ್ ಹಾಗೆ ಮುಂದೆ ಬಂದರೆ ನಿಮಗೆ ಆಂಜನೇಯನ ಪಾದಗಳು ಕೂಡ ಕಾಣುತ್ತೆ. ಅಲ್ಲಿ ತುಂಬ ಜನ ಪೂಜೆ ಕೂಡ ಮಾಡ್ತಾರೆ, ಹಾಗೆ ಅಂತ್ರಗಳನ್ನ ಕೂಡ ಕೊಡ್ತಾರೆ. ಶನಿವಾರ ಆಗಿದ್ರಿಂದ ಜನ ಕೂಡ ತುಂಬಾ ಇದ್ದರು. ಒಳಗಡೆ ವಿಡಿಯೋ ರೆಕಾರ್ಡ್ ಮಾಡೋ ಹಾಗಿಲ್ಲ, ಆದ್ದರಿಂದ ಮಾಡಲಿಲ್ಲ. ಆಂಜನೇಯ ಎಲ್ರಿಗೂ ಒಳ್ಳೇದು ಮಾಡಲಿ. ಜೈ ಆಂಜನೇಯ. ದೇವಸ್ಥಾನ ಎಲ್ಲ ಸುತ್ತಾಡ್ಕೊಂಡು ಬರೋದಕ್ಕೆ ಸುಮಾರು 3 ಗಂಟೆ ಹಿಡೀತು. ಹಾಗೆ ನೆಕ್ಸ್ಟ್ ಬಂದ್ವಿ, ಪ್ರಸಾದ ತಗೊಂಡ್ವಿ ರಾಯರ್ ಮಠದಲ್ಲಿ. ಸಂಜೆ ದೇವಸ್ಥಾನದ ಆವರಣ ಮಾತ್ರ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಯಾಕೆ ಅಂತೀರಾ? ಅಲ್ಲಿ ಲೈಟಿಂಗ್ಸ್ ಎಲ್ಲ ಆನ್ ಮಾಡ್ತಾರೆ, ಅದರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವೇನಾದರೂ Mantralayam ಕ್ಕೆ ಹೋದರೆ ನೈಟ್ ಸ್ಟೇ ಮಾಡಿ ಅಲ್ಲೇ ಈ ವಂಡರ್ಫುಲ್ ಲೈಟಿಂಗ್ಸ್ನ ನೋಡ್ಕೊಂಡು ಬರೋದು ಮಿಸ್ ಮಾಡ್ಕೊಳ್ಬೇಡಿ. ನೀವೇ ನೋಡಿ ರಾತ್ರಿ 6 ಗಂಟೆಯಲ್ಲಿ ಹೇಗೆ ಕಾಣುತ್ತೆ ಅಂತ.
ದೇವಸ್ಥಾನದ ಎಂಟ್ರೆನ್ಸಲ್ಲೇ ಇಲ್ಲಿ ಒಂದು ಹೋಟೆಲ್ ಅಥವಾ ಅಂಗಡಿ ಇದೆ. ಏನು ಸ್ಪೆಷಲ್ಲು ಅಂದರೆ ಬಜ್ಜಿ ಬೋಂಡ. ಸಂಜೆ ಟೈಮ್ ಸ್ನ್ಯಾಕ್ಸ್ಗೆ ಇದು ಒಳ್ಳೆ ಹೋಟೆಲ್ಲು. ನೀವು ಕೂಡ ಇಲ್ಲಿ ವಿಸಿಟ್ ಮಾಡಿ, ಓಕೆನಾ? ಫಸ್ಟ್ ನಾವು ಟ್ರೈ ಮಾಡಿದ್ದು ಮಂಡಕ್ಕಿ ಮತ್ತು ಬಜ್ಜಿ. ವಾವ್, ಸೂಪರ್ ಅಲ್ಲ? ನೆಕ್ಸ್ಟು ಬೋಂಡ ಮತ್ತು ಬದನೆಕಾಯಿ ಬಜ್ಜಿ. ನೀವು ಕೂಡ ಟ್ರೈ ಮಾಡಿ ಇಲ್ಲಿ ಬಂದರೆ. ಬಜ್ಜಿ ತಿಂದಿದ್ದಾಯಿತು, ಸ್ನ್ಯಾಕ್ ಟೈಮ್ ಆಯಿತು. ನೆಕ್ಸ್ಟು ಅಲ್ಲಿಂದ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮತ್ತೆ Manthralaya ಕಡೆಗೆ ನಮ್ಮ ರೂಮ್ ಸೈಡ್ ಹೋಗೋಣ ಅಂತ ಹೊರಟ್ವಿ. ಮೆಮೊರಿಗೆ ಅಂತ ಒಂದು ಫೋಟೋ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯಜ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇಲ್ಲಿವರೆಗೂ ನೀವು Manthralaya ಮತ್ತು ಸುತ್ತಮುತ್ತಲಿನ ಜಾಗಗಳನ್ನ ನೋಡ್ಕೊಂಡು ಬಂದ್ವಿ ಅಲ್ವಾ? ತುಂಬಾ ಚೆನ್ನಾಗಿತ್ತು ಅಂತ ಅನ್ಕೋತೀನಿ. ಹಾಗೆ ಈಗ ನಾವು ನೆಕ್ಸ್ಟು ಬೆಂಗಳೂರು ಕಡೆಗೆ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿಂದ ಬಸ್ ಬುಕ್ ಮಾಡ್ಕೊಂಡ್ವಿ. ಅದು ಸುಮಾರು 550 ರೂಪಾಯಿ ಆಯಿತು. ಸೊ ಯಾಕೆ ಅಂದರೆ ಟ್ರೈನ್ದು ಅವೈಲಬಿಲಿಟಿ ಇರಲಿಲ್ಲ, ಅದಕ್ಕೋಸ್ಕರ ಬಸ್ ಬುಕ್ ಮಾಡಬೇಕಾಯಿತು. ಇಲ್ಲಿಗೆ ರಾಯರ ಹತ್ರ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಬೆಂಗಳೂರು ಕಡೆಗೆ ಹೊರಡ್ತಾ ಇದ್ದೀವಿ. ನೆಕ್ಸ್ಟು ನಮ್ಮ ರೂಮ್ ಚೆಕ್ಔಟ್ ಮಾಡಬೇಕು, ಅದಕ್ಕೋಸ್ಕರ ರೂಮ್ ಕಡೆಗೆ ಹೊರಟಿದ್ವಿ. ಹಾಗೆ ಇಲ್ಲೊಂದು ಫೋಟೋ ಕಾಣಿಸ್ತು, ನನಗೆ ತುಂಬಾ ಇಷ್ಟ ಆಯಿತು. ಓಂ ಗುರುಭ್ಯೋ ನಮಃ. ಎಷ್ಟು ಖರ್ಚಾಯಿತು ಅಂತ ಜಸ್ಟ್ ಇಲ್ಲಿ ನೋಟ್ ಹಾಕಿದ್ದೀನಿ, ನೀವು ಕೂಡ ನೋಡ್ಕೊಳ್ಳಿ, ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ಇಲ್ಲಿಗೆ ನನ್ನ Mantralayam ವ್ಲಾಗ್ಗೆ ಗುಡ್ ಬೈ ಹೇಳೋ ಟೈಮ್. ಎಲ್ಲರಿಗೂ ಒಳ್ಳೇದು ಮಾಡಲಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್.